ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ನಾನು ಸ್ವಲ್ಪ ಫೇಸ್ ಕೊಟ್ಟು ನಿಮ್ಗೆ ವೀಡಿಯೋ ಮಾಡ್ತಾಯಿಲ್ಲ, ಹಾಗೆಯೇ ಬ್ಯಾಕ್ ಕ್ಯಾಮ್ರಾದಿಂದ ವೀಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ಷಮೆ ಇರಲಿ ಫ್ರೆಂಡ್ಸ್. ಹಾಗೆ ನಾನು ಸ್ವಲ್ಪ ಹೆಲ್ತ್ ಕಂಡೀಷನ್ ಸರಿಯಿಲ್ಲ ಆಗ ಉದ್ದೇಶದಿಂದ ಫ್ರೆಂಡ್ಸ್. ಹಾಗೆ ನಾನು Meeshoದಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಒಂದೆರಡು ಮೂರು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಫಸ್ಟು ಒಂದು ಬಂದು ತುಂಬ ಕಡಿಮೆ ಬೆಲೆಯಲ್ಲಿ ತೊಗೊಂಡಿರೋಂಥದ್ದು, ತುಂಬಾ ಅದ್ಭುತವಾದಂಥ ಪ್ರಾಡಕ್ಟು. ಅದರಲ್ಲಿ ಫಸ್ಟ್ ಬಂದು ರೆಡಿ ಬ್ಲೌಸ್ ತೊಗೊಂಡಿದ್ದೀನಿ. ರೆಡಿ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ತುಂಬಾ ಕಡಿಮೆ ಪ್ರೈಸ್ ಇದು ಬ್ಲೌಸ್ ಇದು. ನಾನು ಇದನ್ನು ಫಸ್ಟು ಫ್ರೀ ಸೈಜ್ ತರಿಸ್ಕೊಂಡಿದ್ದೀನಿ, ಯಾಕೆಂದರೆ ನಮಗೆ ಬೇಕು ಅಂದಾಗ ಸ್ಟಿಚ್ ಮಾಡ್ಕೋಬೋದು ಅಂತ. ಈ ಸ್ಯಾರಿಗೆಲ್ಲ ಮ್ಯಾಚ್ ಆಗುತ್ತೆ. ನನ್ನ ಹತ್ರ ತುಂಬಾ ಪಿಂಕ್ ಕಲರ್ ಸ್ಯಾರಿಗಳಿದ್ದು, ಆ ಪಿಂಕ್ ಕಲರ್ ಸ್ಯಾರಿಗೆ ಈ ಬ್ಲೌಸು ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ಬ್ಲೌಸು ಅಂದರೆ ರೆಡಿ ಬ್ಲೌಸು ತುಂಬಾ ಖುಷಿಯಾಗುತ್ತೆ ಇದು. ಮತ್ತು ಇದು ಬ್ಯಾಕ್, ಇದು ಅದು ಫ್ರಂಟು, ಇದು ಬ್ಯಾಕು. ಆ ಡಿಸೈನು ಅಷ್ಟೇ, ವರ್ಕು ತುಂಬಾ ಚೆನ್ನಾಗಿದೆ. ನಾವು ಅಂಗಡೀಲಿ ಈ ಥರ ಹೊಲ್ಸ್ಕೋತೀವಿ ಅಂದರೆ ಖಂಡಿತ ಸೆವೆನ್ ಹಂಡ್ರೆಡು ಇಲ್ಲ ತೌಸಂಡು ಖಂಡಿತ ಆಗುತ್ತೆ. ಇದ್ರ ಪ್ರೈಸ್ ಬಂದು ಬರೀ ಟೂ ಫಿಫ್ಟಿ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ, ಖುಷಿ ಆಗುತ್ತೆ ಇಷ್ಟದಂತ. ನನಗೆ ತುಂಬಾ ಖುಷಿ ಆಯಿತು. ಹಾಗಾಗಿ ಇನ್ನೊಂದು ಮೂರು ನಾಲ್ಕು ಆರ್ಡ್ರ್ ಮಾಡಿದ್ದೀನಿ. ಯಾಕಂದರೆ ರೆಡಿ ಈಗ ಅರ್ಜೆಂಟಿಗೆ ಸೀರೆಗಳಿದ್ರೆ ಸಿಂಪಲ್ ಸ್ಯಾರಿಗಳಿಗೆ ಈ ಥರ ವರ್ಕ್ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಆರ್ಡ್ರ್ ಮಾಡಿದೆ. ಕ್ವಾಲಿಟಿ ಮಾತ್ರ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಬರೀ ಟೂ ಫಿಫ್ಟಿಗೆ ತಿಗ್ ಸಿಗ್ತಾ ಇದೆ Meeshoದಲ್ಲಿ. ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಅಂದರೆ ಸಖತ್ತಾಗಿದೆ ಮಾತ್ರ ಬ್ಲೌಸು. ನೆಕ್ಸ್ಟ್ ಬಂದು ನನ್ನ ವೆಯ್ಟ್ ಲಾಸ್ಗೆ ಅಂತ ನಾನು ಈ ಪ್ರಾಜೆಕ್ಟ್ ತರ್ ಪ್ರ ಇದು ಪ್ರಾಡಕ್ಟ್ ತಗೊಂಡೆ. ನನಗೆ ಸ್ವಲ್ಪ ವೆಯ್ಟ್ ಮಾಡಬೇಕು, ಡಾ ಡಾಕ್ಟ್ರು ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದಾರೆ. ಹಾಗಾಗಿ ನಾನು ಹೊರಗಡೆ ಹೋಗಿ ವಾಕ್ ಮಾಡೋಕ್ಕೆ ನಂಗೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮನೇಲೇ ವರ್ಕೌಟ್ ಮಾಡೋಣ ಅಂತ ತರಿಸ್ಕೊಂಡಿದ್ದೀನಿ. ತುಂಬಾ ಅದ್ಭುತವಾಗಿದೆ. ಮತ್ತು ಇದು ಪ್ರಾಡಕ್ಟ್ ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ವರ್ಷಮ್ಮ ಮಾಡಿ ತೋರಿಸ್ತಿದ್ದಾಳೆ ನೋಡಿ. ತುಂಬಾ ಒಂದಿದೆ, ಯಾಕಂದರೆ ಎಕ್ಸಸೈಸ್ ಮಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇದು ಪ್ರಾಡಕ್ಟ್ ತುಂಬಾ ನಂಗೆ ಇಷ್ಟ ಆಯ್ತು. ಇದು ಇದು ಪ್ರೈಸ್ ಬಂದು ತುಂಬಾ ಕಡಿಮೆ ಅಂದರೆ ಕಡಿಮೆ. ಇದ್ರ ಪ್ರೈಸ್ ಬಂದು ಎಷ್ಟು ಅಂತಂದರೆ ಎರಡರಿಂದ ತ್ರೀ ಫಿಫ್ಟಿ ಅಷ್ಟೇ, ಇಲ್ಲ ತ್ರೀ ಟ್ವೆಂಟಿ, ಎರಡರಿಂದ ಟ್ವೆಂಟಿ. ಮತ್ತು ತುಂಬಾ ಚೆನ್ನಾಗಿದೆ, ವೆಯ್ಟು ತಡೀತದೆ, ನಮ್ಮದು ವೆಯ್ಟ್ ತಡೀತದೆ. ಮತ್ತು ಹಾಗೆ ಲೋ ಕ್ವಾಲಿಟಿ ಅಂತಲ್ಲ, ಕ್ವಾಲಿಟಿ ತುಂಬಾ ತುಂಬ ಚೆನ್ನಾಗಿದೆ. ಬೇಕು ಅಂದವರು ಆರ್ಡ್ರ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಇದು ನೋಡಿ, ಇದೆರಡು ಆರ್ಡ್ರ್ ಮಾಡಿಕೊಂಡೆ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇದೆರಡು ತೊಗೊಂಡು. ಯಾಕಂದರೆ ನನಗೆ ಬೆಳಿಗ್ಗೆ ಸಂಜೆ ಮನೇಲೇ ವರ್ಕೌಟ್ ಮಾಡ್ಬೋದು ಅಂತ ಇದೆರಡು ಆರ್ಡ್ರ್ ಮಾಡಿಕೊಂಡೆ. ವೆಯ್ಟ್ ಲಾಸ್ ಮಾಡೋರು ಮನೇಲೇ ಈ ಥರ ಇದು ಮಾಡ್ಕೊಳ್ಳಿ, ಯಾಕಂದರೆ ತ್ರೀ ಹಂಡ್ರೆಡಲ್ಲಿ ಕೆಲಸ ಮುಗುತ್ತೆ. ಮತ್ತು ಹಾಗೆ ಬಂದು ಇನ್ನೊಂದು ಇನ್ನೊಂದು ತಗೊಂಡೆ ನಾನು.
ಇದು ನನಗೆ ವೀಡಿಯೋ ಮಾಡೋಕ್ಕೆ ದೊಡ್ಡದಿದೆ ನಮ್ಮ ಮನೇಲಿ, ಆದರೆ ನನಗೆ ಚಿಕ್ಕದು ಬೇಕು ಅಂತ ಅಂದ್ಕೊಂಡು ಇದನ್ನೊಂದು ತರಿಸ್ಕೊಂಡೆ. ಇದ್ರದ್ದು ಪ್ರೈಸ್ ಬಂದು ಬರೀ ಟೂ ಹಂಡ್ರೆಡು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಮಾತ್ರ ಇದು. ಈ ಪ್ರಾಜೆಕ್ಟು ನಂಗೆ ಇಷ್ಟ ಆಯಿತು. ಇದು ಲೈಟಿಂಗ್ಸ್ ಎಲ್ಲ ಇದೆ. ವರ್ಷಮ್ಮ, ಇದು ಲೈಟಿಂಗ್ ಹೆಂಗೆ ಆನ್ ಮಾಡಿದೆ? ಹಾಂ, ಇದು ಲೈಟು ಇದೆ, ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಮಾತ್ರ. ಮತ್ತು ಹಾಗೆ ಬಂದು ಸ್ವಲ್ಪ ಗೋಡೆಗೆ ಇದು ಮಾಡ್ಕೊ ಅದನ್ನು ಅಂಟಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇದನ್ನೊಂದು Meeshoದಲ್ಲೇ ಆರ್ಡ್ರ್ ಮಾಡಿದ್ದು. ಇದನ್ನು ಈ ಥರ ನನ್ನ ಮಗಳು ಸ್ಟೆಪ್ ಆ್ಯಂಡ್ ಸ್ಟೆಪ್ ಈ ಥರ ಮಾಡಿದ್ದಾಳೆ. ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ ಫ್ರೆಂಡ್ಸ್. Meeshoದಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಇದ್ದಾವೆ, ನಿಮ್ಗೆ ಯಾವ್ದು ಬೇಕಾದರೂ ಆರ್ಡ್ರ್ ಮಾಡೋದು ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.